ನನ್ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊತೀನಿ, ಯಾಕೆಂತಂದ್ರೆ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇಲ್ಲಿದ್ದೀರಾ, ತುಂಬಾ ಇಂಪಾರ್ಟೆಂಟ್ ಪೀಪಲ್ಸ್, ತುಂಬಾ ದೇಶ ಹೊರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದಿದ್ದೀರಾ, so many countries. My name is AP Arjun. I am from Mandya, Karnataka. <laughs> Okay. My first movie directing, my 23 and a half years, called Ambari, my first movie. After that, Dhruva's movie, Addhuri, second one, 2012. And Ambari and Addhuri both are newcomers actually. Both films is very good revenue and 200 days running in theaters. After that, Airavata ಅಂತ ಒಂದು ಸಿನಿಮಾ ಮಾಡ್ತೀನಿ. ಅದಾದ್ಮೇಲೆ ರಾಟೆ, ಅದಾದ್ಮೇಲೆ ನಂದೇ ಒಂದು ಓನ್ ಪ್ರೊಡಕ್ಷನ್ ಒಂದು ಕಿಸ್ ಅಂತ ಒಂದು ಸಿನಿಮಾ ಮಾಡ್ತೀನಿ. ಅದಾದ್ಮೇಲೆ ಇದು ಮಾರ್ಟಿನ್ ಸಿನಿಮಾ. ಅಂದ್ರೆ ನೀವು ಕೇಳಿದ್ರಿ ಆ ಕ್ವಶನ್, ಎಷ್ಟು ಕಷ್ಟ ಆಯ್ತು ಅಂತ. ಅಂದ್ರೆ ಡೈರೆಕ್ಷನ್ ಅನ್ನೋದು, ಸಿನಿಮಾ ಅನ್ನೋದು ನನ್ಗೆ ಎಲ್ಲೋ ಕೆಲಸ ಮಾಡಿ ಕಲ್ತಿದ್ದಲ್ಲ, ಸಿನಿಮಾಗಳನ್ನ ನೋಡಿ ಕಲ್ತಿದ್ದು. ಹಾಗಾಗಿ ನನಗೆ ಈ ಸಿನಿಮಾ ಮಾಡ್ಬೇಕಾದ್ರೆ ನನ್ಗೆ, ಯಾಕೆಂದ್ರೆ ಇದು ಒಂದು 3 ವರ್ಷದ ಕನಸು, ಎಲ್ಲ ನನ್ನೊಬ್ಬಂದಲ್ಲ, ಇಡೀ ನಮ್ಮ ಚಿತ್ರತಂಡದ್ದು. ನನ್ ಜೊತೆಗೆ ನಾನೊಬ್ಬನೇ ಆಗಿದ್ದಿದ್ರೆ, ಯಾರೋ ಒಬ್ರು ಈ ಸಿನಿಮಾದಲ್ಲಿ ಕೆಲಸ ಮಾಡಿಲ್ಲ ಅಂತಂದಿದ್ರೆ ಖಂಡಿತವಾಗೂ ಈ ರಿಸಲ್ಟ್ ಇಲ್ಲಿ ಈ ಸ್ಕ್ರೀನ್ ಮೇಲೆ ಏನಿದೆ ಆ ರಿಸಲ್ಟ್ ಖಂಡಿತವಾಗ್ಲೂ ಬರ್ತಾ ಇರ್ಲಿಲ್ಲ. ನನ್ನ ಜೊತೆಗೆ ನಿಂತಂತ ನನ್ನ ಚಿತ್ರತಂಡ. ಅಂದ್ರೆ ಒಂದು ಸಿನಿಮಾ ಅಂತ ಬಂದಾಗ ಮೊದಲು ಒಂದು ಆ ಸಿನಿಮಾಗೆ ಮುಖ್ಯ ಆಗುವಂತವ್ರು ನಮ್ಮ ಪ್ರೊಡ್ಯೂಸರ್. ಆ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್ ಉದಯ್ ಮೆಹ್ತಾ ಅವರು. ಈ ಸಿನಿಮಾ ಮಾಡಕ್ಕೆ ಅಂತ ಹೊರಟಾಗ ನಾವು ಮೊದಲು ಶುರು ಮಾಡಿದ್ದು ತುಂಬಾ ಒಂದು ನಾರ್ಮಲ್ ಕನ್ನಡ ಸಿನಿಮಾ ಮಾಡ್ಬೇಕು ಅಂತಾನೆ ಶುರು ಮಾಡಿದ್ದು. ಒಂದು 20 ಡೇಸ್ ಶೂಟ್ ಮಾಡಾದ್ಮೇಲೆ ಅಲ್ಲಿ ನಮಗೆ ಅನ್ಸಿದ್ದು ಇದು ಏನೋ, ಅಂದ್ರೆ ಆ ವಿಜುವಲ್ಸ್ ಎಲ್ಲ ನೋಡಿ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತ ಅನ್ಕೊಂಡು ದೊಡ್ಡದಾಗಿ ಅದನ್ನ ಪ್ಯಾನ್ ಇಂಡಿಯಾ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ. ಇವತ್ತು ಈ ಪ್ಯಾನ್ ವರ್ಲ್ಡ್ ಏನ್ ತಲುಪಿಸೋ ಒಂದು ವಿಷನ್ ಏನಿದೆ ಅದು ಧ್ರುವನ್ಗೆ ಸೇರ್ಬೇಕು. ನನ್ನ ಜೊತೆ ನಿಂತಂತ ಆ ಚಿತ್ರತಂಡ ಏನಿದೆಯಲ್ಲ, ನನ್ನ ಕ್ಯಾಮ್ರಾಮನ್ ಆಗ್ಬೋದು, ರವಿ ಬಸ್ರೂರ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವ್ರು ಮಾಡಿರುವಂತವ್ರು ಅವರು, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಆಕ್ಷನ್ ಥ್ರಿಲ್ಲರ್ ಆಗಿರೋದು. ಅಂದ್ರೆ ನನಗೆ ಫಸ್ಟ್ ಟೈಮ್ ಈ ಸಿನಿಮಾ ನನ್ಗೆ ಅರ್ಜುನ್ ಸರ್ ಕತೆ ಬರ್ದು ನನಗೆ ಹೇಳ್ದಾಗ ಅಂದ್ರೆ ನಾನು ಇದಕ್ಕಿಂತ ಮುಂಚೆ ಒಂದು ಐರಾವತ ಅಂತ ಒಂದು ಸಿನಿಮಾ ಮಾಡಿದ್ದೆ, ಆಕ್ಷನ್ ಇಷ್ಟು ಮಟ್ಟದಲ್ಲಿ ಇರ್ಲಿಲ್ಲ. ಈ ಸಿನಿಮಾದಲ್ಲಿ ತುಂಬಾ ಆಕ್ಷನ್ ಸೀಕ್ವೆನ್ಸ್ ಇರುವಂತದ್ದು. ಅವ್ರ ಹತ್ರ ನನಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ್ಲೇನೆ ತುಂಬಾ ಅದ್ಭುತವಾದಂತ ಒಂದು ತಗೊಂಡು ನನ್ನ ರವಿ ವರ್ಮಾ ಮಾಸ್ಟರ್ ಮತ್ತೆ ರಾಮ್ ಲಕ್ಷ್ಮಣ್ ಮಾಸ್ಟರ್, ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿ ನನಗೆ ತುಂಬಾ ಸಾಥ್ ಕೊಟ್ಟಂತವ್ರು ಆಕ್ಷನ್ ಡೈರೆಕ್ಟರ್ಸ್.
ಇಲ್ಲ ಅಂದ್ರೆ ಇಲ್ಲಿ ಹಾಕೋಬೇಕು ಸರ್.
ಯಾಕೆಂತಂದ್ರೆ ಈ ಸಿನಿಮಾದಲ್ಲಿ 9 to 10 action sequence ಬರುತ್ತೆ. ಒಂದು 4 to 5 chases ಇದೆ ಆಕ್ಷನ್, ಒಂದು 5 to 6 action sequence ಇದೆ. ಅದಕ್ಕೆಲ್ಲಾನು ಒಂದು 1.5 month ಕೂತು ಅದ್ರದ್ದೆಲ್ಲ ರಿಹರ್ಸಲ್ ಎಲ್ಲ ಮಾಡಿ ಅದಕ್ಕೆ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹೀರೋ ಧ್ರುವ. ಯಾಕೆಂತಂದ್ರೆ ಅವನ ಸಪೋರ್ಟ್ ಇಲ್ದೇನೆ ಈ ಸಿನಿಮಾ ಈ ಮಟ್ಟಕ್ಕೆ ಬರಕ್ ಸಾಧ್ಯ ಆಗ್ತಿರ್ಲಿಲ್ಲ. ನಾನು ಹೇಳಿದ್ನಲ್ಲ ಅವಾಗ್ಲೇ, ನನ್ನ ಇಡೀ ಚಿತ್ರತಂಡ, ನನ್ನ ಕ್ಯಾಮ್ರಾಮನ್ ಆಗ್ಬೋದು, ನನ್ನ ಆಕ್ಷನ್ ಡೈರೆಕ್ಟರ್ ಆಗ್ಬೋದು, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು, ನನ್ನ ಕೊರಿಯೋಗ್ರಾಫರ್ಸ್ ಆಗ್ಬೋದು, ಎಲ್ಲರಿಂದ ಸೇರಿ ಇವತ್ತು ಈ ಸಿನಿಮಾ ಆಗಿದೆ ಹೊರತು ನಾನೊಬ್ಬನಿಂದಲ್ಲ. ಇದು ನನ್ನ ಚಿತ್ರತಂಡದ ಶ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಸಿನಿಮಾ ಮಾಡ್ಬೇಕಾದ್ರೆ ಚಾಲೆಂಜಸ್ ಅಂತ ಹೇಳಿದ್ರಲ್ಲ, ನಾನು ಪ್ರತಿದಿನ ಎಂಜಾಯ್ ಮಾಡಿದೀನಿ ಈ ಸಿನಿಮಾನ. ಏಕೆಂತಂದ್ರೆ ಎಲ್ಲಾರ್ದು ಸಪೋರ್ಟ್ ಆ ರೀತಿ ಇತ್ತು. ಆಕ್ಷನ್ ಅಂತಂದಾಗ ನನ್ಗೆ ರವಿ ವರ್ಮಾ ಮಾಸ್ಟರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು, ಮ್ಯೂಸಿಕ್ ಅಂತಂದಾಗ ರವಿ ಬಸ್ರೂರ್ ನನ್ನ ಜೊತೆಗೆ ನಿಂತ್ಕೋತಾ ಇದ್ರು, ಕ್ಯಾಮ್ರಾ ವರ್ಕ್ ಅಂತ ಬಂದಾಗ ಸತ್ಯ ಹೆಗ್ಡೆ ಅವ್ರು ನಿಂತ್ಕೋತಾ ಇದ್ರು. ಏನಾದ್ರೂ ನಮ್ದು ಆ ಸ್ಕ್ರೀನ್ ಪ್ಲೇ ಅಂತ ಬಂದಾಗ ಅರ್ಜುನ್ ಸರ್, ನಾನು ಮತ್ತೆ ಸ್ವಾಮೀಜಿ ಅವರು ಅಂತ ಎಲ್ಲಾರು ಕೂತು ಡಿಸ್ಕಸ್ ಮಾಡ್ತಿದ್ವಿ. ತುಂಬಾ ಅದ್ಭುತವಾಗಿ ಬರ್ತಾ ಇತ್ತು. ನನ್ನ ತಂಡ ನನಗೆ ಕೊಟ್ಟಂತ ಒಂದು ಸ್ಟ್ರೆಂತ್ ಏನಿದೆ, ಆ ಸ್ಟ್ರೆಂತ್ ಇಂದ ಇವತ್ತು ಈ ಮಾರ್ಟಿನ್ ಈ 2 ನಿಮಿಷ 2 ನಿಮಿಷದ ಏನು ಈ ಟ್ರೈಲರ್ ನ ನೋಡಿದೀವಿ, ಅದನ್ನ ಕಟ್ಕೊಡೋಕ್ ಸಾಧ್ಯ ಆಯ್ತು. ಅದನ್ನ ಮೀರಿ ಅಕ್ಟೋಬರ್ 11 ನೀವೇನ್ ಈಗ ಈ 2 ನಿಮಿಷದ ಟ್ರೈಲರ್ ಏನ್ ನೋಡಿದಿರ, ಅದನ್ನ ಮೀರಿ 2 ಗಂಟೆ 30 ನಿಮಿಷ ಸಿನಿಮಾ ನೋಡಿದಾಗ ಇದ್ರ ಈ ಶ್ರಮ, ನಾವು ಮಾಡಿದಂತ ಸಿನಿಮಾ ಇಂದ ಎಷ್ಟು ಎಫರ್ಟ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಪ್ರತಿ ಒಂದು ನಿಮಿಷನೂ ಎಂಜಾಯ್ ಮಾಡಿದೀನಿ ಈ ಸಿನಿಮಾದಲ್ಲಿ, ನನಗೆ ಕಷ್ಟ ಆಗಿಲ್ಲ ಮೇಡಮ್ ಇದು.
Yes, in simple words.